Hi friends, ನಾನಿವತ್ತು akki rotti ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬ ಈಸಿಲಿ ಮಾಡೋದು ನಾನು ಹೇಳ್ಕೊಡ್ತೀನಿ. ಅದ್ರ ಪ್ರಕಾರನೇ ನೀವು ಮಾಡಿ ತುಂಬ ಚೆನ್ನಾಗಾಗತ್ತೆ. ಒಂದು ಲೋಟ ನೀರಿಗೆ ಒಂದು ಲೋಟ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಬೇಕಾಗಿರೋದು ವೀಕ್ಷಕರೇ. ನೋಡಿ ಇವಾಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಈಗ ನಾನು ಏನು ಒಂದು ಲೋಟ ನೀರು ತೊಗೊಂಡಿದ್ದೆ ಅಲ್ವಾ, ಆ ಒಂದು ಲೋಟ ನೀರನ್ನು ಇವಾಗ ಹಾಕ್ತಾಯಿದ್ದೀನಿ. ಇಲ್ಲಿ ಎಷ್ಟೋ ಜನ ಹೇಳ್ತಾರೆ ವೀಕ್ಷಕರೇ, ಅಯ್ಯೋ ರೊಟ್ಟಿ ಮಾಡೋದು ತುಂಬ ಕಷ್ಟ, ತುಂಬ ಕಷ್ಟ, ಬರಲ್ಲ ಅಂತ. ಯಾವುದೇ ಕಾರಣಕ್ಕೂ ಕಷ್ಟ ಆಗೋದಿಲ್ಲ. ನಾನು ಹೇಳೋ ಅಂಥ ಪದ್ಧತಿಗಳನ್ನು ನೀವು ಯೂಸ್ ಮಾಡ್ತಾ ಹೋದರೆ ಅದೇ ಥರನೇ ಮಾಡಿ ತುಂಬ ಅಂದರೆ ತುಂಬ ಈಸಿಯಾಗುತ್ತೆ ವೀಕ್ಷಕರೇ. ಇದೇ ಥರ ಮಾಡಿದ್ರೆ ನೆಕ್ಸ್ಟ್ ನೀವೇ ಹೇಳ್ತೀರಾ, ಅಯ್ಯೋ ಇಷ್ಟೇನಾ ರೊಟ್ಟಿ ಮಾಡೋದು ಅಂತೇಳ್ಬಿಟ್ಟು. ನೋಡಿ ಇವಾಗ ಅದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ವೀಕ್ಷಕರೇ, ನಾನಿಲ್ಲಿ ಆದಷ್ಟು ಕೂಡ ರಾಕ್ ಸಾಲ್ಟನ್ನೇ ಯೂಸ್ ಮಾಡ್ತೀನಿ, ಪಿಂಕ್ ರಾಕ್ ಸಾಲ್ಟು. ಸೊ ಇದು ಸೋಡಿಯಂ ಅಂಶ ತುಂಬ ಕಡಿಮೆ ಇರುತ್ತೆ ಅದರಲ್ಲಿ. BPನವರಿಗೆ ಈ ರಿಫೈನ್ಡ್ ಸಾಲ್ಟ್ ನಾವೇನು ಯೂಸ್ ಮಾಡ್ತೀವಲ್ವ, ಟೇಬಲ್ ಸಾಲ್ಟು, ಅದು ಒಳ್ಳೆಯದಲ್ಲ, BP rice ಮಾಡುತ್ತೆ. ಹಾಗಾಗಿ ನಾನು ಆರೋಗ್ಯ ದೃಷ್ಟಿಯಿಂದ ಆದಷ್ಟು ಕೂಡ ನಾನು ರಾಕ್ ಸಾಲ್ಟನ್ನೇ ಯೂಸ್ ಮಾಡ್ತೀನಿ. ಸಾಧ್ಯ ಆದರೆ ನೀವು ಕೂಡ ಯೂಸ್ ಮಾಡಿ. ನೋಡಿ ವೀಕ್ಷಕರೇ, ಇವಾಗ ನಾನು ಇಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇದೇನು ಕುದಿಯೋ ಅವಶ್ಯಕತೆ ಏನಿಲ್ಲ ವೀಕ್ಷಕರೇ, ಸ್ವಲ್ಪ ಬಿಸಿ ಆಗಲಿ ನೀರು. ಬಿಸಿ ಆದ ನಂತರ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಲ್ವ ಒಂದು ಲೋಟ, ಅದರಲ್ಲಿ ಸ್ವಲ್ಪ ಪ್ರಮಾಣ ಮಾತ್ರ ಅದಕ್ಕೆ ಹಾಕ್ಬಿಟ್ಟು ಕ್ಲೀನಾಗಿ ಗುರಾಡ್ತೀನಿ. ಈ ಸಂದರ್ಭದಲ್ಲಿ ಉರಿನ ಆದಷ್ಟು ಇವಾಗ ಸಿಮ್ ಮಾಡ್ಕೊಳ್ಳಿ. ನೀರನ್ನು ಬಿಸಿ ಆಗೋ ತನಕ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡಿರಿ. ಅದಾದಮೇಲೆ ಹಿಟ್ಟು ಹಾಕಿ ನಾವು ಸ್ಟಿರ್ ಮಾಡೋಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಸ್ವಲ್ಪ ಉರಿನ ಕಡಿಮೆ ಮಾಡ್ಕೊಂಬಿಡಿ. ಏಕೆಂದರೆ ಅದು ಗಂಟುಗಳೆಲ್ಲ ಆಗಬಾರ್ದು, ಹಾಗಾಗಿ ಸ್ವಲ್ಪ ಉರಿ ಕಡಿಮೆ ಇಟ್ಕೊಳ್ಳಿ. ಮತ್ತು ಈಗ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ನೀಟಾಗಿ ಸ್ಟಿರ್ ಮಾಡ್ಕೊತಾ ಹೋಗ್ತೀನಿ. ಈಗ ಎಷ್ಟೋ ಜನ ಕೇಳ್ತಾರೆ ವೀಕ್ಷಕರೇ ನನಗೆ, ನಾವು ಇದೇ ಥರನೇ ಉಕ್ಕುರ್ಸ್ಕೊಂಡು ಮಾಡ್ತೀವಿ, ಆದರೂ ನಮ್ಮದು ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ಏನಿಲ್ಲ, ಹೆಂಚಿಗೆಲ್ಲ ಕಚ್ಕೊಂಡ್ಬಿಡುತ್ತೆ, ಏನಕ್ಕೆ ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ ವೀಕ್ಷಕರೇ, ಇಲ್ಲಿ ಒಂದು 2-3 ಟ್ರಿಕ್ಸ್ ಇದೆ, ಅಷ್ಟು ನೀವು ಫಾಲೋ ಮಾಡಿಬಿಟ್ರಿ ಅಂದರೆ ಏನೂ ಕಷ್ಟ ಆಗಲ್ಲ. ಈ ಸಂದರ್ಭದಲ್ಲಿ ಹಿಟ್ಟಾಕಿ ಕಲಿಸ್ಕೊಂಡ್ಬಿಡ್ತಾರೆ ಅವರು, ಇದನ್ನು ಮಾಡಬೇಡಿ ವೀಕ್ಷಕರೇ. ನೋಡಿ ಇಲ್ಲಿ ಚೆನ್ನಾಗಿ ನೀವು ಸ್ವಲ್ಪ ಹಿಟ್ಟನ್ನು ಬೇಯಿಸ್ಕೋಬೇಕಾಗುತ್ತೆ. ಇದು ಒಂದು ಮುದ್ದೆ ಹದಕ್ಕೆ ಬರಬೇಕು, ಅಲ್ಲಿ ತನಕ ನೀವು ಕ್ಲೀನಾಗಿ ಬೇಯಿಸ್ಕೊತಾ ಇರಬೇಕು. ಈ ಥರ ಹಿಂಗೆ ಗುರಾಡಿ ಗುರಾಡಿ ಒಂದೇ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಳ್ಳಿ. ಈ ಸಂದರ್ಭದಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಸಿಮ್ಗಿಂತ ಜಾಸ್ತಿ ಇಟ್ಕೊಳ್ಳಿ. ಇಟ್ಕೊಂಬಿಟ್ಟು ಹಿಂಗೆ ಗೂರಾಡಿ ಗೂರಾಡಿ ನೀವು ಮಾಡ್ತಾ ಇದ್ದರೆ ಏನಾಗುತ್ತೆ ಅಂದರೆ ಈ ಹಿಟ್ಟು ಬೆಂದ್ಕೊಂಬಿಟ್ಟು ಒಂದು ಮುದ್ದೆ ಹಂತಕ್ಕೆ ಬರುತ್ತೆ. ಎಲ್ಲ ಒಟ್ಟು ಕೂಡಿಸಿದಾಗ ಮುದ್ದೆ ಥರ ಇಷ್ಟು ದಪ್ಪ ಆಗುತ್ತೆ ನೋಡಿ, ಅದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಅದಾದ್ರ ಮೇಲೆ ನೀವು ಹಿಟ್ಟು ಹಾಕ್ಬಿಟ್ಟು ಕಲಿಸ್ಬೇಕಾಗತ್ತೆ.
ನೋಡಿ ವೀಕ್ಷಕರೇ, ಇವಾಗ ಸ್ವಲ್ಪ ಮುದ್ದೆ ಅದಕ್ಕೆ ಬರ್ತಾ ಇದೆ. ಅದು ನೋಡಿ ಎಲ್ಲ ತಳ ಎಲ್ಲ ಬಿಡ್ತಾ ಇದೆ ಪಾತ್ರೆದು. ಇವಾಗ ಎಲ್ಲ ಕಡೆಯೂ ಒಂದು ಗೂಡಿಸ್ಬೋದು ನಾವು. ಇಲ್ಲಿ ತನಕ ನೋಡಿ ಎಷ್ಟು ಚೆನ್ನಾಗಿ ಒಂದು ಗೂಡಿಸಿದ್ದೀನಿ ನಾನು. ಇಲ್ಲಿ ತನಕನೂ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡ್ಕೊಂಡಾದಮೇಲೆ ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾಗಿ ಬಿಟ್ಟಾಗ ಏನಾಗುತ್ತೆ, ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಹಿಟ್ಟು. ಅದಾದ ನಂತರ ನೀವು ಮಿಕ್ಕಿರೋ ಹಿಟ್ಟು ಏನಿದೆ ಅಲ್ವಾ ವೀಕ್ಷಕರೇ, ಆ ಹಿಟ್ಟನ್ನು ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಒಂದು ತಟ್ಟೆಗೋ ಅಥವಾ ಯಾವುದಾದ್ರೂ ಒಂದು ಹರಿವಣ ಆ ಥರ ತೊಗೊಂಬಿಟ್ಟು ರೊಟ್ಟಿ ಕಲಸೋದಕ್ಕೆ ಅಂತ ಅದಕ್ಕೆ ಸುರ್ಕೊಂಬಿಡಿ. ಏಕೆಂದರೆ ಪಾತ್ರೆ ಬಿಸಿ ಇರುತ್ತೆ. ನೋಡಿ ಇವಾಗ ನಾನು ಇದರೊಳಗೆ ಏನಿದೆಯಲ್ವ ಹಿಟ್ಟು, ಇದನ್ನೆಲ್ಲ ಒಂದು ತಟ್ಟೆಗೆ ಬಗ್ಗಿಸ್ಕೊಂಡ್ಬಿಡ್ತೀನಿ. ಬಗ್ಗಿಸ್ಕೊಂಬಿಟ್ಟು ಇವಾಗ ಇನ್ನು ಸ್ವಲ್ಪ ಹಿಟ್ಟು ಮಿಕ್ಕಿದೆ ಅಲ್ವಾ ಲೋಟದಲ್ಲಿ, ಅದನ್ನು ಕೂಡ ಸ್ವಲ್ಪನೇ ಹಾಕ್ಕೊಂಬಿಟ್ಟು ನಾನು ಇವಾಗ ಹಿಟ್ಟನ್ನು ಕಲಿಸ್ಲಿಕ್ಕೆ ಶುರು ಮಾಡ್ತೀನಿ. ಇಲ್ಲಿ ಇನ್ನೊಂದೇನು ಅಂದರೆ ವೀಕ್ಷಕರೇ, ಆ ಹಿಟ್ಟು ಏನಿದೆಯಲ್ವ, ನಾವು ಮಿಕ್ಕಿದ ಹಿಟ್ಟು ಹಾಕ್ತೀವಲ್ವ, ಆ ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ನಾದಬೇಕು. ಇಲ್ಲಿ ನೀವೆಷ್ಟು ಚೆನ್ನಾಗಿ ನಾದ್ತಿರೋ ಹಿಟ್ಟನ್ನು ಆವಾಗ ಒಂದು ಚೂರು ಕಟ್ಟಾಗೋದಿಲ್ಲ. ನೀವು ರೊಟ್ಟಿ ತಟ್ಟುವಾಗಲಿ, ರೊಟ್ಟಿ ತಟ್ಟುಬಿಟ್ಟು ಹೆಂಚು ಮೇಲೆ ಹಾಕ್ತೀರಲ್ವ, ಆವಾಗಲಾಗಲಿ ಒಂದು ಚೂರು ಕಟ್ಟಾಗಲ್ಲ ಹಿಟ್ಟು ರೊಟ್ಟಿ ತಟ್ಟಿದ್ದು. ಅದಾದ ನಂತರ ನೀವು ಮೇಲಿಂದ ಕೆಳಗಡೆ ಹಾಕಿದ್ರೂ ಕೂಡ ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಇದೊಂದು ಪಾಯಿಂಟು ನೆನಪಿನಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ನಾದಬೇಕು. ಇಲ್ಲಿ ನೀವೆಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಆಮೇಲೆ ಉಬ್ಕೊಂಡು ಉಬ್ಕೊಂಡು ಬರುತ್ತೆ, ಫುಲ್ಲು ಲೇಯರ್ಸ್ ಲೇಯರ್ಸ್ ಥರ ಬರುತ್ತೆ ಹೆಂಚಿಗಾಗಿ ಸುಡುವಾಗ. ನೋಡಿ ವೀಕ್ಷಕರೇ, ಈಗ ನಾನು ಯಾವ ಥರ ನಾದ್ತೀನಿ ಅಂದ್ಬಿಟ್ಟು, ಈಗ ಕೈಯಿಂದ ಹಿಂಭಾಗ ಇದೆಯಲ್ವ, ಅಂಗೈ ಅಂತ ಹೇಳ್ತೀವಲ್ಲ, ಅಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ನಾದಬೇಕು. ನಾದಿದ ಮೇಲೆ ನೋಡಿ ಈ ಥರ ಸ್ವಲ್ಪ ರೌಂಡ್ ಮಾಡಿಕೊಂಡು ಇಷ್ಟಿಷ್ಟು ದಪ್ಪ ಉಂಡೆ ತೊಗೊಳ್ಳಿ ನೀವು ರೊಟ್ಟಿ ಮಾಡೋದಕ್ಕೆ. ನೋಡಿ ಇವಾಗ ತೋರಿಸ್ತೀನಿ ನಾನು. ಇಷ್ಟು ದಪ್ಪ ಉಂಡೆ ತೊಗೋಬೇಕು. ಇಷ್ಟು ದಪ್ಪ ಉಂಡೆ ತೊಗೊಂಡಾದ ನಂತರ ಈಗ ಒಂದು ಮಣೆ ತೊಗೊಂಡು ಆ ಮಣೆ ಮೇಲೂ ಕೂಡ ಒಂದು ಸ್ವಲ್ಪ ಕ್ಲೀನಾಗಿ ನಾದ್ಕೋತೀನಿ. ನೋಡಿ ಈ ಥರ ನಾದೋದ್ರಿಂದ ಏನಾಗುತ್ತೆ, ಎಲ್ಲೂ ಕೂಡ ಬ್ರೇಕ್ ಆಗೋದಿಲ್ಲ. ಇದು ಮೇಯ್ನು. ಮೊದಲನೇದು ಒಂದು ಲೋಟ ನೀರಿಗೆ ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಳ್ಳಿ. ಎರಡನೇ ಸ್ಟೆಪ್ಪು, ಅಲ್ಲಿ ಇದನ್ನು ಹುಕ್ಕರಿಸ್ಕೊಳ್ಳುವಾಗ ಹಿಟ್ಟನ್ನು ಕ್ಲೀನಾಗಿ ಮುದ್ದೆ ಹದ ಬರೋ ತನಕನೂ ಕೂಡ ಬೇಯಿಸ್ಕೊಳ್ಳಿ, ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ್ಬಿಟ್ಟು. ಅದಾದ್ರ ಮೇಲೆ ಥರ್ಡ್ನೇದು ಇದು ಚೆನ್ನಾಗಿ ನಾದ್ಕೊಳ್ಳಿ. ಇದು ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಆವಾಗ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ರೌಂಡ್ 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 ಮಾಡಿಬಿಟ್ಟು ಸ್ವಲ್ಪ ಚಪ್ಪಟೆ ಮಾಡಿ. ಯಾಕೆ ಅಂತ ಅಂದರೆ ಅದು ಕ್ಲೀನಾಗಿ ರೌಂಡು ಶೇಪಲ್ಲಿ ಬರಬೇಕು, ಅದಕ್ಕೋಸ್ಕರ. ಇದಾದ ನಂತರ ಒಂದು ಲಟ್ಟಣಿಗೆನಲ್ಲಾದ್ರೂ ಲಟ್ಸಿ, ಕೈನಲ್ಲಿ ತಟ್ಟಕ್ಕೆ ಬರುತ್ತೆ ಅನ್ನೋರಾದರೂ ಕೈಯಲ್ಲಿ ತಟ್ಟಿ. ನನ್ನ ಪ್ರಕಾರ ಫಸ್ಟು ಟೈಮ್ ಕಲಿತಾ ಇರೋರು ರೊಟ್ಟಿನ ಕೈಯಲ್ಲಿ ತಟ್ಟೋದಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ಇದು ಈಸಿ ಕೂಡ. ಸೊ ಹಾಗಾಗಿ ಕ್ಲೀನಾಗಿ ಎಲ್ಲ ಕಡೆ ಸುತ್ತ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಲಟ್ಟಿಸ್ತಾ ಬನ್ನಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಇಷ್ಟು ತಿರುಗಿಸ್ತಾ ಇದ್ದೀನಿ ರೊಟ್ಟಿನ ಚಪಾತಿ ಹದಕ್ಕೆ, ಎಲ್ಲೂ ಕೂಡ ಮಣೆಗೆ ಕಚ್ಕೋತಾ ಇಲ್ಲ, ಅದು ಅಂಟ್ಕೋತಾ ಇಲ್ಲ. ಯಾಕೆಂದರೆ ನಾವು ಚೆನ್ನಾಗಿ ಹಿಟ್ಟನ್ನು ಬೇಯಿಸ್ಕೊಂಡಿದ್ದೀವಿ ಅಲ್ಲಿ. ಅದಾದ ನಂತರ ಒಣ ಒಣ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಇದು ಎಲ್ಲೂ ಕೂಡ ಕಚ್ಕೊಳ್ತಾ ಇಲ್ಲ. ಈ ಥರ ನಿಧಾನಕ್ಕೆ ಎಲ್ಲ ಕಡೆಯೂ ರೌಂಡಕ್ಕಾಗೋ ತನಕನೂ ಲಟ್ಟಿಸ್ಕೊಳ್ಳಿ. ಇಲ್ಲೂ ಅಷ್ಟೇ ವೀಕ್ಷಕರೇ, ತುಂಬ ಪ್ರೆಷರ್ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಅವಾಗೇನಾಗುತ್ತೆ ಅಂದರೆ ಅದು ಫುಲ್ಲು ಉಬ್ಬಲ್ಲ ಏನಿಲ್ಲ, ಹಂಗೆ ಅಂಟ್ಕೊಂಡ್ಬಿಡುತ್ತೆ. ಸೊ ಲೈಟ್ ಲೈಟಾಗಿ ಪ್ರೆಷರ್ ಕೊಟ್ಕೊಂಡ್ಬಿಟ್ಟು ಈ ಥರ ಸುತ್ತ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದ್ರ ಮೇಲೆ ಇವಾಗ ನಾವೇನು ಮಾಡಬೇಕು, ಹೆಂಚಿನ ಮೇಲೆ ಹಾಕಬೇಕು. ಇಲ್ಲಿನೂ ಅಷ್ಟೇ ವೀಕ್ಷಕರೇ, ನಾನು ಪ್ರತಿ ಸರಿ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೆ, ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಅಡುಗೆಗಳನ್ನು ಮಾಡಿ. ಒಂದು ಗ್ಯಾಸ್ ಸೇವ್ ಆಗುತ್ತೆ, ಎರಡನೇದಾಗಿ ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಗೇ ಇರುತ್ತೆ ಅಂತೇಳ್ಬಿಟ್ಟು. ಬಟ್ ಇಲ್ಲಿ ರೊಟ್ಟಿ ಬೇಯಿಸೋದಕ್ಕೆ ಮಾತ್ರ ಫುಲ್ ಫ್ಲೇಮ್ ಇಟ್ಕೋಬೇಕು, ಹೈ ಫ್ಲೇಮ್ನಲ್ಲೇ ಮಾಡಬೇಕು ರೊಟ್ಟಿನ, ಇಲ್ಲ ಅಂದರೆ ರೊಟ್ಟಿ ಬೇಯೋದಿಲ್ಲ ಕರೆಕ್ಟಾಗಿ. ಸೊ ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಅದಾದ್ರ ಮೇಲೆ ಸ್ವಲ್ಪ ಹಿಂಗೆ ಎಪ್ಕೊಡ್ತೀನಿ. ಎಪ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಅದು ಫುಲ್ ಹಾಗೆ ಮೇಲಕ್ಕೆ ಬರುತ್ತೆ. ಮೇಲಕ್ಕೆ ಬಂತು ಅಂದರೆ ಅದು ನೀಟಾಗಿ ಕೆಳಗಡೆ ಎಲ್ಲ ಭಾಗ ಬೆಂದಿದೆ ರೊಟ್ಟಿ ಅಂತ. ಆಮೇಲೆ ಸ್ವಲ್ಪ ನೀರನ್ನು ಫುಲ್ಲು ಸುತ್ತ ಇದಕ್ಕೆ ಹಚ್ಬಿಡ್ಬೇಕು. ಏನಕ್ಕೆ, ರೊಟ್ಟಿಗೆ. ಕೆಲವ್ರು ಏನು ಮಾಡ್ತಾರೆ, ಬಟ್ಟೆ ತೊಗೊಂಬಿಟ್ಟು ಬಟ್ಟೆನಲ್ಲಿ ಎದ್ದುಬಿಟ್ಟು ಆ ಬಟ್ಟೆ ಮೂಲಕ ರೊಟ್ಟಿಗೆ ಹಚ್ಚುತ್ತಾರೆ. ಬಟ್ ನನಗಿಲ್ಲಿ ಪ್ರಾಕ್ಟೀಸ್ ಇದೆ, ಹಾಗಾಗಿ ನಾನು ಬಟ್ಟೆ ಯೂಸ್ ಮಾಡಲ್ಲ, ಡೈರೆಕ್ಟಾಗಿ ಕೈಯಿಂದನೇ ಹಾಕ್ತಾಯಿದ್ದೀನಿ. ಆಮೇಲೆ ನೀರನ್ನು ಹಾಕಿದ ತಕ್ಷಣವೇ ಇಮ್ಮಿಡಿಯೇಟಾಗಿ ತಿರುಗಿಸಾಕ್ಬಿಡಬೇಕು ವೀಕ್ಷಕರೇ, ಹೆಚ್ಚಿಗೆ ಹೊತ್ತು ಬಿಡೋಕ್ಕೆ ಹೋಗ್ಬಿಡಿ. ಈಗ ನೋಡಿ, ಇಲ್ಲೂ ಕೂಡ ಸ್ವಲ್ಪ ಒಂದು ಸೈಡ್ ಹಿಂಗೆ ಎತ್ತಿ ನೋಡಿ ನೋಡಿ, ಇವಾಗ ಅದು ಕಚ್ಕೊಂಡಿಲ್ಲ ಹೆಂಚಿಗೆ. ಸೊ ಅಂದರೆ ಅರ್ಥ ಏನು ಅಂದರೆ ಅದು ಆಲ್ರೆಡಿ ಬೆಂದಿದೆ ಅಂತ ಅರ್ಥ, ಆ ಭಾಗನೂ ಕೂಡ ಬೆಂದಿದೆ ರೊಟ್ಟಿ ಅಂತ. ಇವಾಗ ಏನು ಮಾಡಬೇಕು, ಒಂದು ಬಟ್ಟೆ ತೊಗೋಬೇಕು. ಬಟ್ಟೆ ತೊಗೊಂಡು ನಿಧಾನಕ್ಕೆ ಲೈಟ್ ಲೈಟಾಗಿ ಸ್ವಲ್ಪ ಒತ್ತಾ ಬನ್ನಿ ರೊಟ್ಟಿ ಮೇಲೆ. ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ರೊಟ್ಟಿ ಉಬ್ಕೊಂಡು ಉಬ್ಕೊಂಡು ಬರುತ್ತೆ, ಲೇಯರ್ಸ್ ಲೇಯರ್ಸ್ ಥರ ಬರುತ್ತೆ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್, ಮೇಯ್ನ್ ಸ್ಟೆಪ್ ಇದು. ಅದನ್ನು ಆದಷ್ಟು ಕೂಡ ಮಧ್ಯಕ್ಕೆ ಹಾಕ್ಕೊಳ್ಳಿ, ಹೆಂಚಿನ ಮಧ್ಯಕ್ಕೆ ಹಾಕ್ಕೊಳ್ಳಿ. ಏಕೆಂದರೆ ಹೆಂಚಿನ ಮಧ್ಯದಲ್ಲಿ ಉರಿ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲೆಲ್ಲಿ ಬೆಂದಿರುತ್ತೆ ಎಲ್ಲೆಲ್ಲಿ ಬೆಂದಿರಲ್ಲ ನಿಮಗೆ ಗೊತ್ತಾಗುತ್ತೆ ರೊಟ್ಟಿ ನೋಡಿದಾಗ. ಯಾವ ಏರಿಯಾ ಬೆಂದಿರಲ್ಲ ಅದನ್ನು ಸೆಂಟರ್ಗೆ ಹಾಕ್ಕೊಂಡು ಹಾಕ್ಕೊಂಡು ಲೈಟಾಗಿ ಬಟ್ಟೆನಲ್ಲಿ ಪ್ರೆಸ್ ಮಾಡಿ. ನೋಡಿ ವೀಕ್ಷಕರೇ, ಈಗ ನಾನೀಗ ಇನ್ನೊಂದು ರೊಟ್ಟಿ ಹಾಕ್ತೀನಿ. ಈ ರೊಟ್ಟಿ ಹಾಕಿದ್ಮೇಲೆ ನಾನಿವಾಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೇನೇ ಯಾವ ಥರ ಪದರ ಪದರಾಗಿ ಬಂದಿರುತ್ತೆ, ಲೇಯರ್ಸ್ ಬಂದಿರುತ್ತೆ ಅಂತೇಳ್ಬಿಟ್ಟು ನೀವೇ ಅಬ್ಸರ್ವ್ ಮಾಡಿ. ಇದನ್ನು ಒಂದು 30 ಸೆಕೆಂಡ್ಸಿಂದ 40 ಸೆಕೆಂಡ್ಸ್ ತನಕ ಬಿಟ್ಬಿಡಿ ಹಾಗೇನೇ. ಅದಾದ್ರ ನಂತರ ನಿಧಾನಕ್ಕೆ ಸ್ಪೂನಲ್ಲಿ ಸ್ವಲ್ಪ ಒಂದು ಸೈಡಿಂದ ಹಿಂಗೆ ಎತ್ಕೊಂಬನ್ನಿ. ಆವಾಗ ಅದು ಬೆಂದಿಲ್ಲ ಅಂದರೆ ಅದು ಮೇಲಕ್ಕೆ ಬರೋಲ್ಲ ಹೆಂಚಿಂದ. ಸೊ ಆವಾಗ ನಿಮಗೆ ಅರ್ಥ ಆಗಬೇಕು ಇನ್ನೂ ಸ್ವಲ್ಪ ಹೊತ್ತು ಬಿಡಬೇಕು ಅಂತ. ಅದು ಬಂದಿದೆ ಅಂತಂದರೆ ಬೆಂದಿದೆ, ಈಗ ನಾನು ನೀರು ಹಚ್ಬಿಟ್ಟು ತಿರುಗ್ಸಾಕಬೇಕು ಅಂತ ಅನ್ನೋದು ಅರ್ಥ ಮಾಡ್ಕೋಬೇಕು ನೀವು. ನೋಡಿ, ಈಗ ಸ್ವಲ್ಪ ಹಿಂಗೆ ಎತ್ತಿದಾಗ ಬಂತು ಮೇಲಕ್ಕೆ, ಅದಕ್ಕೀಗ ನಾನು ನೀರು ಹಚ್ಚಿದ್ದೀನಿ. ಈಗ ನಾನೇನು ಮಾಡ್ತೀನಿ, ತಿರುಗಿಸ್ಬಿಟ್ಟು ಹಾಕ್ತೀನಿ. ಇವಾಗ ಲಾಸ್ಟ್ ಟೈಮು ನಾನೊಂದು ಬದನೆಕಾಯಿಯಿಂದ ಪಲ್ಯ ಮಾಡಿದ್ದೆ, ಆ ವಿಡಿಯೋ ಲಾಸ್ಟ್ ಟೈಮ್ ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ನಾನು ರೊಟ್ಟಿ ಕಾಂಬಿನೇಷನ್ ಮಾಡಿದ್ದೆ. ಎರಡನ್ನೂ ಸೇರಿಸ್ಬಿಟ್ಟು ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಅದು ಲಾಂಗ್ ವಿಡಿಯೋ ಆಗ್ತಾಯಿತ್ತು. ಹಾಗಾಗಿ ನಾನು ಲಾಸ್ಟಲ್ಲಿ ಹೇಳಿದ್ದೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೊಟ್ಟಿ ಮಾಡೋದಂತ ಹೇಳ್ಕೊಡ್ತೀನಿ ಅಂತ. ಹಾಗಾಗಿ ನಾನಿವಾಗ ರೊಟ್ಟಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇವಾಗ ನೀಟಾಗಿ ಈ ಕಡೆನೂ ಸೈಡು ಬೆಂದಿದೆ, ಹಾಗಾಗಿ ಈಸಿಯಾಗಿ ಮೇಲಕ್ಕೆ ಬಂದುಬಿಡ್ತು. ಈಗ ನಾವೇನು ಮಾಡಬೇಕು, ಮತ್ತೆ ಯಥಾ ಪ್ರಕಾರ ಫಸ್ಟು ರೊಟ್ಟಿ ಮಾಡಿದ್ವಲ್ಲ ಅದೇ ಥರನೇ ಸ್ವಲ್ಪ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎಲ್ಲೆಲ್ಲಿ ಬೆಂದಿಲ್ಲ ನೋಡಿಕೊಂಡು ಸ್ವಲ್ಪ ಈ ಥರ ಬಟ್ಟೆನಲ್ಲಿ ಪ್ರೆಸ್ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡು ತಿರುಗಿಸ್ಕೊಂಡು ರೊಟ್ಟಿನ ಬೇಯಿಸ್ತಾ ಹೋಗಬೇಕು. ಎಲ್ಲಿ ಬೆಂದಿಲ್ಲ ಅಲ್ಲೆಲ್ಲ ಬೇಯಿಸ್ಕೊತಾ ಹೋಗಬೇಕು. ನೋಡಿ, ಇಲ್ಲಿ ಆ್ಯಕ್ಚುಲಿ ರೊಟ್ಟಿ ಉಬ್ತಾ ಇದೆ ವೀಕ್ಷಕರೇ, ಬಟ್ ಅದು ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದಾದ ನಂತರ ನಾನು ನಿಮಗೆ ತೋರಿಸ್ತೀನಿ ಅದು ಯಾವ ಥರ ಲೇಯರ್ಸ್ಗಳು ಬಂದಿರುತ್ತೆ ಅಂತೇಳ್ಬಿಟ್ಟು. ಈಗ ನೀವೇ ಅಬ್ಸರ್ವ್ ಮಾಡಿ ವೀಕ್ಷಕರೇ. ಯಾರಿಗೆ ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಬೇಕು ರೊಟ್ಟಿ ಅನಿಸುತ್ತೆ ಅವ್ರು ಜಾಸ್ತಿ ಹೊತ್ತು ಸ್ವಲ್ಪ ಬೇಯಿಸ್ಕೊಳ್ಳಿ, ಆವಾಗ ಇನ್ನೂ ಗರ್ಗರಿಯಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ನೋಡಿ ವೀಕ್ಷಕರೇ, ಈಗ ನಾನು ಕಟ್ ಮಾಡ್ತೀನಿ. ನೋಡಿ, ಕಟ್ ಮಾಡೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಲೇಯರ್ಸ್ ಲೇಯರ್ಸ್ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇಷ್ಟೇ ವೀಕ್ಷಕರೇ, ಏನು ಸಾಹಸ ಇಲ್ಲ ರೊಟ್ಟಿ ಮಾಡೋದು. ಚಪಾತಿಕ್ಕಿಂತನೂ ತುಂಬ ಈಸಿ ಇದು ಮಾಡೋದು ರೊಟ್ಟಿನ. ಒಂದು ಸರಿ ಟ್ರೈ ಮಾಡಿ ನೋಡಿ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಲೇಯರ್ಸ್ ಬಂದಿದೆ ಅಂತೇಳ್ಬಿಟ್ಟು ಅಲ್ವಾ. ಇಷ್ಟೇ ವೀಕ್ಷಕರೇ, ಈಸಿ ಅಂದರೆ ಈಸಿ ಮೆಥಡು. ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾನು ಮೊನ್ನೆ ಬದನೆಕಾಯಿ ಪಲ್ಯ ಮಾಡಿದ್ನಲ್ಲ, ಅದನ್ನೇ ನಾನು ಕಾಂಬಿನೇಷನ್ ಆಗಿ ಇಡ್ತಾ ಇದ್ದೀನಿ. ಸೊ ನೀವು ಒಂದ್ಸರಿ ಸ್ವಲ್ಪನೇ ಹಿಟ್ಟು ತೊಗೊಂಡು ಟ್ರೈ ಮಾಡಿ, ಬಂತು ಅಂದಮೇಲೆ ನೆಕ್ಸ್ಟು ಎಲ್ಲರಿಗೂ ಜಾಸ್ತಿ ಹಿಟ್ಟಾಕಿ ಮಾಡಿ ವೀಕ್ಷಕರೇ. ಒಂದ್ಸರಿ ಟ್ರೈ ಮಾಡಿ ಹೇಗಾಯಿತು ನಿಮ್ಮ ರೊಟ್ಟಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.